ಸೊ ಈ ಮೆಂತ್ಯ ರಸಂಗೆ ನಾವಿಲ್ಲಿ ಮೊದಲನೇದಾಗಿ ತಗೊಂಡಿರ್ತಕ್ಕಂಥದ್ದು ಈ ಮೆಂತ್ಯ ಹಿಟ್ಟು. ಈ ಮೆಂತ್ಯ ಹಿಟ್ಟಿಗೆ ನಾವು ಅಂದರೆ ನಿಮಗೆ ಇದು ರೆಡಿಮೇಡ್ ಕೂಡ ಸಿಗುತ್ತೆ ಅಂಗಡಿಗಳಲ್ಲಿ, ಅಥವಾ ಮನೆಯಲ್ಲೇ ಮಾಡ್ಕೊಳ್ಬೇಕು ಅಂತಂದರೆ ಈ ಕಾಳುಗಳಾದಂಥ ಈ ಉದ್ದಿನಬೇಳೆ ಇರ್ಬೋದು, ಉದ್ದಿನಬೇಳೆ, ತೊಗರಿಬೇಳೆ, ಹೆಸರು ಕಾಳು, ಕಡಲೆಬೇಳೆ. ಸೊ ಇದನ್ನು ನೀವು ಒಂದೊಂದು ಚಮಚದಷ್ಟು ಈಕ್ವಲ್ ಪ್ರಪೋರ್ಷನಲ್ಲಿ ತಗೊಂಡು ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಅಷ್ಟೇ ಪ್ರಮಾಣದ ಮೆಂತ್ಯ ಬೀಜ ಏನಿದೆ ಅದನ್ನು ಸಮೇತ ನೀವು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಸೀಡ್ ಏನಿರುತ್ತೆ ಅದು, ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ, ಇದೆಲ್ಲವನ್ನು ನೀವು ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ಇದನ್ನು ನೀವು ಒಂದು 2-3 ತಿಂಗಳವರೆಗೂ ಸ್ಟೋರ್ ಮಾಡ್ಕೊಳ್ಬೋದು ಆರಾಮ್ಸೆ. ಸೊ ಅದನ್ನು ನಾವು ಆವಾಗ ಈಗ ರಸಮ್ ಅಂತ ಬಂದ ತಕ್ಷಣ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಟೊಮೊಟೊ ರಸಮ್ ಒಂದೇ ಮಾಡುವಂಥದ್ದು. ಸೊ ಅದನ್ನು ಮಾಡಿದಷ್ಟು ಮತ್ತೆ ಪಿತ್ತ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಬದಲಾಗಿ ಈ ಮೆಂತ್ಯ ಹಿಟ್ಟನ್ನು ನೀವು ಈಗ ಸಿಂಪಲ್ ಆಗಿ ಹೇಗೆ ಮಾಡೋದು ಮೆಂತ್ಯ ಹಿಟ್ಟಿನ ರಸಮ್ ಅನ್ನೋದನ್ನು ನಾವು ನಿಮಗೆ ತೋರಿಸ್ಕೊಡ್ತೀವಿ. ಮೆಂತ್ಯ ರಸಂಗೆ ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಹಿಟ್ಟು, ಎಳ್ಳೆಣ್ಣೆ, ಸಾಸಿವೆ, ಹಿಪ್ಪಲಿ ಪುಡಿ, ಕರಿಬೇವು, ಸೈಂಧವ ಉಪ್ಪು. ಈ ಮೆಂತ್ಯ ಹಿಟ್ಟೇನಿದೆ ಅದನ್ನು ಒಂದು ಚಮಚದಷ್ಟು ಒಂದು ಕಪ್ನಲ್ಲಿ ತಗೊಳ್ಳೋಣ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಈ ಗಂಟು ಕಟ್ಟದ ರೀತಿನಲ್ಲಿ ಇದನ್ನು ಕರಸ್ಕೊಳ್ಳೋಣ. ಇದಕ್ಕೀಗ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಒಂದು ಚಮಚದಷ್ಟು ಎಳ್ಳೆಣ್ಣೆ, ಅದಕ್ಕೆ ಒಂದು ಕಾಲು ಚಮಚದಷ್ಟು ಸಾಸಿವೆ, ಹಾಗೆ ಒಂದು 2ರಿಂದ 3 ಕರಿಬೇವಿನ ಎಲೆ. ಈ ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಈ ಕಲಸಿದಂತಹ ಹಿಟ್ಟೇನಿದೆ ಮೆಂತ್ಯ ಹಿಟ್ಟು, ಸೊ ಅದನ್ನು ನಾವು ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಹಿಪ್ಪಲಿ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಚಿಟಿಕೆಯಷ್ಟು ಉಪ್ಪು ಸಾಕಾಗತ್ತೆ ನೀವು ಒಂದು ಕಪ್ಪಿನಷ್ಟು ರಸಂ ಮಾಡ್ಕೊಳ್ಳೋದಿದ್ರೆ. ನೋಡಿ ಎಷ್ಟು ಸುಲಭದಲ್ಲಿ ಒಗ್ಗರಣೆ ಹಾಕುವಂಥ ಒಂದು ಪಾತ್ರೆನಲ್ಲೇ ನಾವು ಒಬ್ರಿಗಾಗುವಷ್ಟು ರಸಂನ ನಾವಿಲ್ಲಿ ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ಈ PCOS ಸಮಸ್ಯೆ ಏನಿದೆ ಅದು ಬರೋದು ಹೆಣ್ಣು ಮಕ್ಕಳು, ಅಂದರೆ ಯಂಗ್ಸ್ಟರ್ಸ್ ಅಂತಲೇ ಹೇಳ್ತೀವಿ, ಆ ಯಂಗ್ಸ್ಟರ್ಸ್ನಲ್ಲೇ ಬರೋದು. ಸೊ ಅವರಿಗೆ ನಾವು ಅಡುಗೆಯನ್ನು ಮಾಡಿಕೊಡ್ಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕಂದರೆ ಚಿಕ್ಕ ಏಜ್ನಲ್ಲೇ ಅವರಿಗೆ hormonal imbalance ಏನಾದರೂ ಆಗೋದ್ರೆ ಮತ್ತೆ ಅಂದರೆ ಮದುವೆ ಆದ ನಂತರ ಫರ್ಟಿಲಿಟಿ ಇರ್ಬೋದು, ಆ ಥರದ್ದೆಲ್ಲ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಹಾಗೆ ವೆಯ್ಟ್ ಗೇನ್ ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಸೆಲ್ಫ್ ಕಾನ್ಫಿಡೆನ್ಸು ಅವ್ರಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ತಿಂಗಳು ತಿಂಗಳು ಪೀರಿಯಡ್ಸ್ ಆಗುವಂಥದ್ದು ಬಹಳ ಮುಖ್ಯ. ಈ PCOS ಸಮಸ್ಯೆಯಲ್ಲಿ ಯಂಗ್ ಏಜ್ನಲ್ಲೇ ಇವನ್ ಹಾರ್ಮೋನಲ್ ಥೆರಪಿನ ತಗೊಂಡ್ರೂ ಸಮೇತ ಅವ್ರಿಗೇನಾಗುತ್ತೆ, ಅದೇ ಥರ ಸೈಡ್ ಎಫೆಕ್ಟ್ಗಳು. ಈಗ ಡಾಕ್ಟರ್ ಅರ್ಚನ್ ಅವ್ರು ಹೇಳ್ದಾಗೆ ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಏನಿರುತ್ತೆ ಆ ಕಾಯಿಲೆನಲ್ಲಿ ಬಹಳಷ್ಟು ಮಂದಿ ನಮ್ಮಲ್ಲಿ ಬಂದಿದ್ದಾರೆ. ಇನ್ಸುಲಿನ್ ರೆಸಿಸ್ಟ್ ಅಂತ ಹೇಳಿ ಇನ್ಸುಲಿನ್ನ ತಗೊಂಡು ಫೈನಲಿ ಒಂದು 5-6 ವರ್ಷ ಆದ ನಂತರ PCOS ಸಮಸ್ಯೆನೂ ಬಂದಿದೆ, ಹಾಗೆ ಡಯಾಬಿಟಿಸ್ ಸಮೇತ ಹಾಗೆ ಕಂಟಿನ್ಯೂ ಆಗ್ತಾ ಹೋಗಿದೆ. ಸೊ ಯಂಗ್ಸ್ಟರ್ಸ್ ಓನ್ಲಿ 25ರಿಂದ 30 ವರ್ಷದ ಒಳಗಡೆ ಅವರು ಸಮೇತ ಈ ಥರ ಡಯಾಬಿಟಿಕ್ ಮತ್ತು PCOS ಸಮಸ್ಯೆಯಿಂದ ಎರಡರಿಂದನೂ ಬಳಲ್ತಾ ಇರ್ತಕ್ಕಂತಹ ಕಂಡೀಷನ್ಗಳನ್ನು ನಾವು ತುಂಬ ಜನರನ್ನ ನೋಡಿದ್ದೀವಿ. ಸೊ ಹಾಗಾಗ್ದೇನೆ ಶುರುವಿನಲ್ಲೇನೆ ಯಾವಾಗ ನಿಮಗೆ ಪೀರಿಯಡ್ಸ್ 1 ಮಂತ್ ಅಥವಾ 2 ತಿಂಗಳು ಅಂದರೆ ಕಾಣಿಸ್ಕೊಳ್ಳೋದಿಲ್ಲ, ಆವಾಗಲೇ ನೀವು ಮುಂಜಾಗ್ರತೆಯಿಂದ ಈ ಥರದ ಆಹಾರನ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ ಏನಿದೆ ಅದನ್ನು ಬ್ಯಾಲೆನ್ಸ್ ಕೂಡ ಮಾಡ್ಕೊಳ್ಬೋದು, ಹಾಗೆ PCOS ಸಮಸ್ಯೆ ಬರದೇ ಇರೋ ಹಾಗೆ ಸಮೇತ ತಡಿಬೋದು. ಈಗ ಮೆಂತ್ಯ ರಸಂ ರೆಡಿ ಇದೆ.